ಒಂದು ಕಷ್ಟ ಅಂತ ಈಗಾಗಲೇ ಹಿಂದೆ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥ ಕುಸುಮಾ ಮೇಡಮ್ ಅವರು ಬಹಳ ಸಕ್ರಿಯವಾಗಿ ಈ ಚುನಾವಣೆಯಲ್ಲೂ ಕೂಡ ಎಲ್ಲ ಕಡೆಯೂ ಮಾರ್ಗದರ್ಶನಗಳನ್ನ ನೀಡಿ ಎಲ್ರಿಗೂ ಮತ ನೀಡಬೇಕು ಅಂತ ಈಗಾಗಲೇ ಸುಮಾರು ಎಲ್ರಿಗೂ ವಾರ್ನ್ ಮಾಡಿ ಎಲ್ಲ ಕಡೆಯೂ ಅವರು ಓಡಾಡಿ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ವಿಶೇಷವಾಗಿ ನಮ್ಮ ಹನುಮಂತರಾಯಪ್ಪವರು ಮೊನ್ನೆ ಎಲ್ಲ ಮೀಟಿಂಗೆಲ್ಲ ಮಾಡಿ ಎಲ್ಲ ಬ್ಲಾಕ್ ವಾರ್ಡ್ ಅಧ್ಯಕ್ಷಗಳು ಎಲ್ಲ ಕಾರ್ಯಕರ್ತನ 9 ವಾರ್ಡಿಂದ ಕರೆದು ಅವರು ನಮ್ಮ ವಿಶೇಷವಾಗಿ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ರಾಮೋಜಿಗೌಡರನ್ನ ಗೆಲ್ಲಿಸ್ಬೇಕು, ನೀವೆಲ್ಲ ಸಕ್ರಿಯವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಕುಸುಮಾ ಮೇಡಮ್ ಅವ್ರಿಗೆ ಮತ್ತು ನಮ್ಮ ಹನುಮಂತರಾಯಪ್ಪಣ್ಣವ್ರಿಗೂ ಕೂಡ ಈ ಸಂದರ್ಭದಲ್ಲಿ ರಾಮೋಜಿಗೌಡರ ಪರವಾಗಿ ಅವರು ತುಂಬ ಹೃದಯದ ಅಭಿನಂದನೆಗಳು ಸೇರಿಸ್ತೀನಿ. ಅದರಲ್ಲಿ ಇನ್ನೊಂದು ವಿಶೇಷವಾಗಿ ನಮ್ಮ ಉಸ್ತುವಾರಿಯಾಗಿ ನನ್ನ ಆತ್ಮೀಯ ಸ್ನೇಹಿತರು, ನಾವು ಅವರು ಒಂದೇ ಕಾಲೇಜಲ್ಲಿ ನಾವು ಸ್ಟಡಿ ಮಾಡಿದಂಥವರು, ಭಾಳ ವರ್ಷ ನಮ್ಮ 40 ವರ್ಷದಿಂದ ನಾವು ಕುಟುಂಬದ ಒಂದು ಸ್ನೇಹಿತರು ನಾವು. ಜೆ ಹುಚ್ಚಪ್ಪನವರು ಎಕ್ಸ್ ಮೇಯರು, ಅವ್ರನ್ನೂ ಕೂಡ ಉಸ್ತುವಾರಿಯಾಗಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಹಾಕಿದ್ದಾರೆ. ಅವರು ಕೂಡ ಈಗಾಗಲೇ ಸುಮಾರು ಮೀಟಿಂಗ್ಗಳಿಗೆ ಬಂದು ಎಲ್ಲರನ್ನೂ ಕೇಳಿ ಪ್ರತಿದಿನ ನನ್ನ ಹತ್ರ ರಿಪೋರ್ಟ್ ತೊಗೊಳ್ತಾ ಇದ್ದಾರೆ, ಏನು ನಡೀತಾ ಇದೆ, ಯಾವ ಕಡೆ ಏನಾಗ್ತಾ ಇದೆ ಇದು ಮಾಡಿದ. ಅವರು ಕೂಡ ಬಹಳ ವಿಶೇಷವಾಗಿ ಎಲ್ಲ ವಾರ್ಡಿನ ಮಾಹಿತಿಗಳನ್ನ ತಗೊಳ್ತಾರೆ.
ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ಇಲ್ಲಿ ರಾಮೋಜಿಗೌಡರಿಂದ congress ನಿಂತಿದ್ದಾರೆ, ಬಿಜೆಪಿಯಿಂದ ಆರ್ ದೇವೇಗೌಡರು.
ಹಾಂ ಹ್ಞೂ ಹ್ಞೂ
ರಾಮೋಜಿಗೌಡರಿಗೆ ಏನಕ್ಕೆ ಆಯ್ಕೆ ಮಾಡ್ಬೇಕು ಸರ್ ಪದವೀಧರ ಕ್ಷೇತ್ರದಿಂದ?
ಸರ್, ರಾಮೋಜಿಗೌಡರು ಅವರು ಈಗಾಗಲೇ 2 ಬಾರಿ ಚುನಾವಣೆಗೆ ಸ್ಪರ್ಧಿಸಿ ಸೋತಿದ್ದಾರೆ. ಸೋತಿದ್ದಾರೆ ಅಂತಂತ ಹೇಳಿದ್ರೆ ನಿಜವಾಗ್ಲೂ ಅವರು ಗೆದ್ದು ಸೋತಿದ್ದಾರೆ. ಕಾರಣ ಏನಂತಂತ ಹೇಳಿದ್ರೆ ಅವ್ರು ಸೋತಿರೋದು ಬರೀ ಭಾಳ ಅಂತರದಿಂದ, ಭಾಳ ಕಡಿಮೆ ಅಂತರದಿಂದ ಸೋತಿರೋದು. ಅದೇನಾಗಿದೆ, ಅವ್ರ ಚುನಾವಣೆಯಲ್ಲಿ ಸರಿಯಾದ ಮಾರ್ಗದರ್ಶನ ಇಲ್ಲದೇನೆ 2 ಸಾರಿನೂ ಆ ಚುನಾವಣೆಯಲ್ಲಿ ಸುಮಾರು 3,500 3,600 ಓಟ್ಗಳು ರಿಜೆಕ್ಟ್ ಆಗಿದೆ. ಆ ರಿಜೆಕ್ಟ್ ಆಗಿದ್ದರಲ್ಲಿ ಸುಮಾರು ನಮ್ಮ ರಾಮೋಜಿಗೌಡರಿಗೆ ಬರಬೇಕಾಗಿದ್ದಂಥದ್ದೇನೇನೆ 2,500 3,000 ಓಟ್ಗಳಿತ್ತು. ಆ ಓಟ್ಗಳು ಕರೆಕ್ಟಾಗಿ ರಿಜೆಕ್ಟ್ ಆಗದೇ ಇದ್ದರೆ ಖಂಡಿತ ನಮ್ಮ ರಾಮೋಜಿಗೌಡರು ಗೆಲ್ತಾಯಿದ್ರು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಯಾವುದೇ ಇದ್ದಿದ್ದಿಲ್ಲ. ಅದ್ರಲ್ಲಿ ಏನಾಯಿತು, ಸರಿಯಾದ ಮಾಹಿತಿ ಇಲ್ಲದೇ ಅದು ರಿಜೆಕ್ಟ್ ಆಗಿ ಓಟ್ಗಳು ಇದ್ದಂಥ ಅವರು ಸೋಲೋಕ್ಕೆ ಕಾರಣ ಆಯಿತು. ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಹೇಳ್ಬೇಕು ಅಂತಂತ ಹೇಳಿದ್ರೆ ಅವರ ಘನತೆ, ಗೌರವ, ಅವ್ರು ಯಾವುದೋ ವ್ಯಕ್ತಿತ್ವ ಹೇಗಿದೆ ಅಂತಂತ ಹೇಳಿದ್ರೆ ಒಂದು ಸಣ್ಣ ಮಗ ಹೋದರೂ ಕೂಡ ಅವ್ರಿಗೇನು ಕಷ್ಟ ವಿಚಾರಿಸಿ ನಗುಮುಖದಿಂದನೇ ಸ್ವಾಗತ ಮಾಡ್ತಾರೆ. ಒಂದು ಕಷ್ಟ ಅಂತ ಹೋದ್ರೂ ಅವ್ರಿಗೆ ಸಹಾಯ ಮಾಡ್ತಾರೆ. ಒಂದು ಸ್ಕೂಲ್ದಿರ್ಬೋದು, ಒಂದು ಆಸ್ಪತ್ರೆದಿರ್ಬೋದು, ಒಂದು ಸ್ಕೂಲ್ ಅಡ್ಮಿಷನ್ದಿರ್ಬೋದು, ಆಮೇಲೆ ಅನೇಕ ಸ್ಕೂಲ್ಗಳನ್ನ ದತ್ತು ತಗೊಂಡು ಕೆಲಸ ಮಾಡಿಸಿ ಇವತ್ತಿಗೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರಾಮೋಜಿಗೌಡರು. ಅದ್ರ ಜೊತೆಯಲ್ಲಿ ಇದುವರೆಗೂ ಯಾರಾದ್ರೂ ಈಗಾಗಲೇ ಗೆದ್ದಿದ್ರಲ್ಲ ಹಿಂದಿನ ಏನು ನಮ್ಮ ಏನು MLC ಆಗಿದ್ರಲ್ಲ, ಅವರು ಕೂಡ ಏನಾದರೂ ಕೆಲಸ ಈಗ 6 ವರ್ಷದಿಂದ ಮಾಡಿದಾರಾ? ಏನೂ ಇಲ್ಲದೆ, ಅಧಿಕಾರ ಇಲ್ಲದೇ ನಮ್ಮ ರಾಮೋಜಿಗೌಡರು ಈಗಾಗಲೇ ಸುಮಾರು 9,000 ಜನಗಳಿಗೆ ಉದ್ಯೋಗ ಮೇಳ ಮಾಡಿ ಉದ್ಯೋಗವನ್ನು ಕೊಡಿಸಿದ್ದಾರೆ. ಅನೇಕ ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ. ಮಕ್ಕಳಿಗೆ, ಬಡ ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಬುಕ್ಸ್ಗಳು ಕೊಟ್ಟಿದ್ದಾರೆ, ಫೀಸ್ ಸಹಾಯ ಮಾಡಿದ್ದಾರೆ. ಆಮೇಲೆ ಎಲ್ಲ ಟೀಚರ್ಸ್ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಎಲ್ಲ 36 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಏನು ಬರುತ್ತೆ ನಮ್ಮ MLC ಬೆಂಗಳೂರ ಪದವೀಧರ ಕ್ಷೇತ್ರ, ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸ್ ಇರ್ಬೋದು, ಪದವೀಧರರು ಇರ್ಬೋದು, ಅವ್ರಿಗೆಲ್ಲ ಕಷ್ಟಕ್ಕೆಲ್ಲ ಸ್ಪಂದಿಸಿ ಅವರ ವಿಶ್ವಾಸವನ್ನು ಗಳಿಸಿದ್ದಾರೆ. ಇವತ್ತು ಯಾವುದೇ ಭಾಗಕ್ಕೆ ಹೋದರೂ ಕೂಡ ನಾವು ರಾಮೋಜಿಗೌಡರಿಗೆ ನಾವು ವೋಟ್ ಮಾಡಬೇಕು, ರಾಮೋಜಿಗೌಡರು ಒಳ್ಳೆ ವ್ಯಕ್ತಿ, ಒಳ್ಳೆ ಕೆಲಸ ಮಾಡಿಕೊಡ್ತಾರೆ, ನಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ. ಜೊತೆಗೆ ನಮಗೆ ಈಗ ಸರ್ಕಾರ ಇದೆ. ನಮ್ಮ ಸರ್ಕಾರ ಇರಬೇಕಾದ್ರೆ ನಮ್ಮ ಸರ್ಕಾರದಿಂದನೂ ಈಗಾಗಲೇ 5 ಗ್ಯಾರಂಟಿಗಳನ್ನ ತಮಗೆಲ್ಲ ಗೊತ್ತಿದ್ದಾಗೆ ಹಿಂದೆನೇ ನೀವೆಲ್ಲ ಬಂದು ನಮ್ಮನ್ನೆಲ್ಲ ಅವಾಗೆಲ್ಲ ಕೂಡ ನಮ್ಮ ಇಂಟರ್ವ್ಯೂ ಮಾಡಿದ್ರಿ. 5 ಗ್ಯಾರಂಟಿಗಳು ಏನಾಗುತ್ತೆ ನಿಮ್ಮ ಕೈ ಹಿಡಿಯುತ್ತೆ ಅಂತ ಕೇಳಿದ್ರಿ. 5 ಗ್ಯಾರಂಟಿಗಳು ಖಂಡಿತ ಕೈ ಹಿಡಿಯುತ್ತೆ, ನಮ್ಮದು ಭಾಳ ಅತ್ಯಧಿಕ ಬಹುಮತದಿಂದ ನಮ್ಮ ಪಕ್ಷ ರಾಜ್ಯದಲ್ಲಿ ಬರ್ತದೆ ಅಂತ ಹೇಳಿದ್ವಿ. ಅದೇ ರೀತಿ ಪಕ್ಷ ಬಂತು, ಅಧಿಕಾರ ಹಿಡಿದಿದ್ವಿ. ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ನಮಗೆ ಈಗ ಇಲ್ಲಿ ಈ ಭಾಗದಲ್ಲಿ ನಾನು bettaswamygowda ಮತ್ತು ನಮ್ಮ ಅವರ ಕಚೇರಿಯಿಂದ ನಮ್ಮ ಪದ್ಮರಾಜ್ ಅಂತ, ಇನ್ನೊಬ್ಬರು ನಮ್ಮ ಸರಿ ರಾಘು ಮತ್ತು ರವಿ ಅವರು ಎಲ್ಲ ನಮಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸ್ನೇಹಿತರು, ನಮ್ಮ ಹುಡುಗನೆಲ್ಲರೂ ಕೂಡ ನಾವು ಬಳಸ್ಕೊಂಡು 9 ವಾರ್ಡಲ್ಲೂ ಕೂಡ ಸಕ್ರಿಯವಾಗಿ ಎಲ್ಲ ವೋಟರ್ಸ್ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ನಾವು ಮನೆ ಮನೆ ಸರ್ವೆ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ದಯಮಾಡಿ ರಾಮೋಜಿಗೆ ವೋಟ್ ಮಾಡಬೇಕು ಅಂತಂತ ಹೇಳಿ ಈಗಾಗಲೇ ಸುಮಾರು ನಾವು ಕೂಡ 10 ತಿಂಗಳಿಂದ ಸತತವಾಗಿ ಎಲ್ಲ ಕಡೆಯೂ ಸುತ್ತಿ ಅವ್ರನ್ನ ವಿಶ್ವಾಸ ಗಳಿಸಿದ್ದೀವಿ. ನಮ್ಮ ಮತದಾರರು ಹೇಳಿದ್ದಾರೆ, ಇಲ್ಲ ಸರ್, ನಾವು ಈ ಸರಿ ರಾಮೋಜಿಗೌಡರಿಗೆ ವೋಟ್ ಮಾಡ್ತೀವಿ, ಹಿಂದೆ ಇದ್ದಂಥ MLC ನಮಗೇನು ಮಾಡಿಕೊಡ್ಲಿಲ್ಲ ಅನ್ನೋ ಒಂದು ಇದನ್ನು ಎಲ್ಲ ಶಾಲಾ ಮಂಡಳಿಯವರು ಹೇಳಿದ್ರು. ಆಗಿನ ಶಿಕ್ಷಕರು, ಪದವೀಧರರು ಕೂಡ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ರಾಮೋಜಿಗೌಡರ ವ್ಯಕ್ತಿತ್ವಕ್ಕೂ ಹಿಂದಿನ ಅಭ್ಯರ್ಥಿ ವ್ಯಕ್ತಿತ್ವ ಭಾಳ ಅಜಗಜಾಂತರ ಡಿಫ್ರೆನ್ಸ್ ಇದೆ.
ಅವರು ಮಹಾರಾಷ್ಟ್ರದಿಂದ ಮೂಲದವರು, ಮಹಾರಾಷ್ಟ್ರದಿಂದ ಬಂದವರು, ಅವರೇನಿಲ್ಲ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹೌದೌದೌದು ಸರ್, ಅವರು ಶಾಸಕರಾಗಿದ್ದಾರೆ. ಎಷ್ಟು ಬಾರಿ ಶಾಸಕರಾದರು ಸರ್ ಇಲ್ಲಿ ಅವರು? ಇವ್ರು ಎಲ್ಲಿಂದ ಬಂದರು ಸರ್? ಅಲ್ಲ, ಮುನಿರತ್ನ ಅವ್ರು ಎಲ್ಲಿಂದ ಬಂದರು?
ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು ಅಂತಾರಲ್ಲ.
ಅವರು ಇವ್ರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಮೊನ್ನೆ ನಾನು ಫೋನಲ್ಲಿ ಮಾತಾಡಿದ್ದೀನಿ ಅವರಿಗೆ, ನಾನು ಫೋನಲ್ಲಿ ಮಾತಾಡಿ ಮುನಿರತ್ನ ಅವ್ರಿಗೆ, ನೀವು ಈ ಥರ ರಾಮೋಜಿಗೌಡರ ಬಗ್ಗೆ ಮಾತಾಡಿದಿರಲ್ಲ, ಈ ಸೂಕ್ತವಾದ ನಿಮಗೆ ಇದನ್ನ ಹೇಳ್ಬೋದು ಒಬ್ಬರು ಶಾಸಕರಾಗಿ ನೀವು.
ಓಕೆ, ಹಾಂ
ಅವರು ಇದೇ ಕೋಲಾರ ಜಿಲ್ಲೆ ಚಿಂತಾಮಣಿನಲ್ಲಿ ಅವ್ರ ತಂದೆ ವೆಂಕಟೇಗೌಡ ಅಂತಂತ ಹೇಳಿ ಮೂಲ ಗೌಡ್ರು, ಅವರು ಇಲ್ಲಿ ಹುಟ್ಟಿ ಬೆಳೆದಿರೋಂಥವ್ರು ಅವರು.
ಓಕೆ ಓಕೆ
ಅವ್ರ ಅಣ್ಣ ತಮ್ಮಂದಿರು ಇವತ್ತು ನಮ್ಮ ವಾರ್ಡಲ್ಲಿ ಲಕ್ಷ್ಮೀದೇವಿನವ್ರ ಭಾಗದಲ್ಲಿ ರಾಮೇಗೌಡ ಮತ್ತು ಇವರು ಎಲ್ಲ ಅವ್ರ ಅಣ್ಣ ತಮ್ಮಂದಿರೆಲ್ಲ ಇಲ್ಲೇ ಇದ್ದಾರೆ, ನಮ್ಮ ವೀಣಾ ಸ್ಕೂಲ್ ಭಾಗದಲ್ಲಿ ಇರೋದು. ಅವರೆಲ್ಲ ನಮ್ಮ ಆತ್ಮೀಯರೇನೇ. ಕೋಲಾರ ಜಿಲ್ಲೆ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರೋಂಥವ್ರು. ಮೊದಲು ಅವ್ರ ಹೆಸರು ರಾಮೋಜಿ ಅಂತ ಅಷ್ಟೇ ಇತ್ತಂತೆ, ಈಗ ರಾಮೋಜಿಗೌಡ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ ಅಷ್ಟೇನೆ.
ಓಕೆ.
ಅವ್ರೇನು ಮಹಾರಾಷ್ಟ್ರದಿಂದ ಬಂದವರಾ? ಮಹಾರಾಷ್ಟ್ರದಿಂದ ಬಂದಿಲ್ಲ ಸ್ವಾಮಿ, ಕರ್ನಾಟಕದ ಹುಟ್ಟಿ ಬೆಳೆದವರು. ನೀವಾದರೂ ಆಂಧ್ರದಿಂದ ಬಂದಿದ್ದೀರಾ, ಆಂಧ್ರದಿಂದ ಬಂದು ಮುನಿರತ್ನಂ ಅಂತ ಇಟ್ಕೊಂಡ್ರಿ, ಮುನಿರತ್ನಂ ನಾಯ್ಡು ಅಂತ, ನಾಯ್ಡು ಹೋಯ್ತು, ಮುನಿರತ್ನಂ ಹೋಯ್ತು, ಈಗ ಮುನಿರತ್ನ ಅಂತ ಇಟ್ಕೊಂಡಿದ್ದೀರಾ. ನೀವು ಚೇಂಜ್ ಮಾಡ್ಕೊಂಡಿಲ್ವಾ? ಯಾಕೆ ಮಾಡ್ಕೊಂಡ್ರಿ?
ನೀವು ಅದೇ ಉದ್ದೇಶಕ್ಕೆ ಮಾಡ್ಕೊಂಡಿದ್ದೀರಾ. ಅವ್ರು ಹಂಗಲ್ಲ, ಗೌಡ್ರು ಅವ್ರು ನಿಮ್ಮ ಮೂಲ ಬೇಕಾದ್ರೆ ಹೋಗಿ ನೀವು ಪರಿಶೀಲನೆ ಮಾಡಿ. ಕೋಲಾರ ಜಿಲ್ಲೆ ಚಿಂತಾಮಣಿ ತಾಲೂಕಲ್ಲಿ ಅವ್ರ ಗ್ರಾಮ ಯಾವುದು, ಅವ್ರ ಪೂರ್ವಿಕರು ಯಾರು, ಎಲ್ಲಿ ಹುಟ್ಟಿದ್ರು ಏನು ಅಂತಂತೇಳಿ. ಇದು ತಪ್ಪು ಮಾಹಿತಿ. ನಾನು ಈ ನಿಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಸಾರಿ ಅವ್ರ ವಿಚಾರಕ್ಕೆ ನಾನು ಮೊನ್ನೆ ಫೋನಲ್ಲೂ ಹೇಳಿದ್ದೀನಿ ನಾನು, ದಯವಿಟ್ಟು ಆ ವಿಚಾರ ಇನ್ನೊಂದು ಸರಿ ಇಲ್ಲ, ಅದು ಹಂಗಾಗಿ ಹಂಗಂತ ಏನು ಹೇಳಿದ್ರು ನಮಗೆ. 4 ಜನ ಕೂರಿಸ್ಕೊಂಡು ವೇದಿಕೆ ಮೇಲೆ ಇನ್ನೊಬ್ಬರನ್ನ ತುಚ್ಛವಾಗಿ ಮಾತಾಡೋದಲ್ಲ. ನೀವು ಓಟ್ ಕೇಳಿ, ನಿಮ್ಮ ಪಕ್ಷದ ಇದ್ರ ಸಾಧನೆಗಳು ಹೇಳ್ಕೊಳ್ಳಿ. ಅದು ಬಿಟ್ಟು ಅವ್ರ ಜಾತಿ, ಅವ್ರ ಕುಟುಂಬ, ಅವ್ರ ಇದ್ರ ಬಗ್ಗೆ ನೀವು ಮಾತಾಡೋದು ಸೂಕ್ತ ಅಲ್ಲ. ಇದೆಲ್ಲ ನಿಮಗೆ ಶೋಭೆ ತರತಕ್ಕಂಥದ್ದಲ್ಲ ಅಂತ ಹೇಳ್ತೀನಿ. ಈಗಲೂ ಕೂಡ ಮುಂದೆ ಈಗಲೂ ಹೇಳ್ತೀನಿ ನಾನು ಅದನ್ನು. ಸರ್, ನಂದು ಇವತ್ತು ಹುಟ್ಟಿದಬ್ಬ. ನಾನು ಹುಟ್ಟಿದಬ್ಬ ಇವತ್ತು ಆಚರಣೆ ಮಾಡ್ಕೊಳ್ತಾ ಇಲ್ಲ. ಕಾರಣ ಯಾಕೆ ಅಂತಂತ ಹೇಳಿದ್ರೆ, ನಾನು ಇವತ್ತು ನಮ್ಮ ರಾಮೋಜಿಗೌಡ್ರನ್ನ ಶತಾಯಗತಾಯ ಗೆಲ್ಲಿಸಲೇಬೇಕು ಅಂತಂತೇಳಿ ತೀರ್ಮಾನ ಮಾಡಿ ನಾವೆಲ್ಲ ನಮ್ಮ ಸೈನ್ಯ ಪಡೆ, ನಮ್ಮ ಸ್ನೇಹಿತರೆಲ್ಲ ಇದೆ ನೋಡಿ ಇಲ್ಲಿ ಅಕ್ಕಪಕ್ಕ. ಇದು ಸುಮಾರು ನಾವು ಒಂದು 150-200 ಜನ ಟೀಮ್ ಮಾಡ್ಕೊಂಡು ಇಡೀ ವಿಧಾನಸಭಾ ಕ್ಷೇತ್ರ ಎಲ್ಲ ನಮ್ಮ congress ಮುಖಂಡರುಗಳು ಮತ್ತು ನಮ್ಮ congress ಕಾರ್ಯಕರ್ತರು, ಅದಾದಮೇಲೆ ಬೇರೆ ಬೇರೆ ಅಧಿಕಾರಿಗಳ ವರ್ಗದವರು, ರಿಟೈರ್ಡ್ ಅಧಿಕಾರಿ ವರ್ಗದವರು, ಟೀಚರ್ಸ್ ಇರ್ಬೋದು, ಎಲ್ಲರೂ ಒಗ್ಗೂಡಿಸ್ಕೊಂಡು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಮೊದಲನೇದು ನಾನು ನನ್ನ ಈ ಸಂದರ್ಭ, ನಾನು ಹುಟ್ಟುಹಬ್ಬ ಸಂದರ್ಭದಲ್ಲಿ ಅವ್ರಿಗೆ ಮೊದಲನೇದು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲ 9 ವಾರ್ಡಲ್ಲೂ ಕೂಡ. ಅದರಿಂದ ನಾವು ಖಂಡಿತ ನಮ್ಮೆಲ್ರಿಗೂ, ನಮ್ಮ ಜೊತೆಲಿ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಸ್ನೇಹಿತರೆಲ್ಲರಿಗೂ, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮಗೆ ರಾಮೋಜಿಗೌಡರು ಫೋನ್ ಮಾಡಿದರು, ಫೋನ್ ಮಾಡಿ ವಿಶ್ ಮಾಡಿದ್ರು, ನನಗೆ ಭಾಳ ಸಂತೋಷ ಆಯಿತು. ಅವರ ವ್ಯಕ್ತಿತ್ವ ನಾನು ಕಂಡಂಗೆ, ನಾನು ರಾಜಕಾರಣಿಗಳು ನೋಡಿದ್ದೀನಿ, ಆ ಭಾಳ ವಿಶೇಷವಾದ ವ್ಯಕ್ತಿತ್ವ ನಮ್ಮ ರಾಮೋಜಿಗೌಡರಲ್ಲಿದೆ. ಆ ಥರದ ವ್ಯಕ್ತಿತ್ವ ನಾನು ನೋಡಿರಲಿಲ್ಲ. ಆದ್ದರಿಂದ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರು ಕೂಡ ನನಗೆ ವಿಶ್ ಮಾಡಿದರು ಬೆಳಗ್ಗೆ ನೆನ್ನೆನೆ.
ಹುಟ್ಟುಹಬ್ಬದ ಗಿಫ್ಟು ರಿಸಲ್ಟಲ್ಲಿ ತೋರಿಸ್ತಾರೆ ಅಂತ.
ಖಂಡಿತ ಖಂಡಿತ ಖಂಡಿತ. ನಾನು ಹುಟ್ಟುಹಬ್ಬ ಮುಖ್ಯ ಅಲ್ಲ, ರಿಸಲ್ಟಲ್ಲಿ ತೋರಿಸ್ಬೇಕು ಅಂತ ನಾವು ಮನಸ್ಸು ಮಾಡಿ ಇದು ಮಾಡಿಬಿಟ್ಟಿದ್ದೀವಿ. ಇದು ಮುಖ್ಯ ಅಲ್ಲ, ನಾವು ಹಬ್ಬ ಇದನ್ನು ಮಾಡ್ತಾ ಕೂತ್ಕೊಂಡು ಇಲ್ಲಿ ಕೆಲಸಗಳಾಗಲ್ಲ. ಅದಕ್ಕೆ ಅದು ಮುಖ್ಯ ಅಲ್ಲ, ಅವ್ರನ್ನ ಗೆಲ್ಸೋದೇ ನಮ್ಮ ಮುಖ್ಯ, ಅವ್ರನ್ನ ವಿಧಾನ ಪರಿಷತ್ ಕಳ್ಸೋದೇ ನಮ್ಮದು, ಅದೇ ಹುಟ್ಟದಬ್ಬ ಅಷ್ಟೇನೇನೆ. ಎರಡಂತ ಇದೆ, ಆ ಎರಡರ ಮುಂದೆಗಡೆ ಅವ್ರ ಫೋಟೋ ಮತ್ತು ಹೆಸರಿದೆ. ಅದ್ರ ಮುಂದೆ ಬಾಕ್ಸ್ ಇರುತ್ತೆ. ಆ ಬಾಕ್ಸ್ನಲ್ಲಿ 1 ಅಂತ ಒಂದು ಗೆರೆ ಎಳಿಬೇಕು. ಅದು ಮತ್ತೆ ಅದಕ್ಕೆ ಅಲಂಕಾರ ಮಾಡೋದು, ಆ ಬಾಕ್ಸಿಗೆ ಟಚ್ ಮಾಡೋದು, ONE 1 ಅಂತ ಬರೆಯೋದು, ಬೇರೆ ಏನೋ ಫ್ಲವರ್ ಬರೆಯೋದು, ಅವ್ರ ಮೇಲೆ ವಿಶ್ವಾಸ ಜಾಸ್ತಿ ಅಂತ ಅದೆಲ್ಲ ಮಾಡಿದ್ರೆ ಖಂಡಿತ ವೋಟ್ ರಿಜೆಕ್ಟ್ ಆಗುತ್ತೆ. ಕಳೆದ ಬಾರಿ 3600 ನಮ್ಮ ರಾಮೋಜಿಗೌಡ ಪರವಾಗಿದ್ದಂಥ ಓಟುಗಳು ರಿಜೆಕ್ಟ್ ಆಗಿದೆ. ಈ ಸರಿ ಅದಂಗೆ ಆಗೋದು ಬೇಡ. ದಯಮಾಡಿ ಊಟ ನೀವು ವೋಟ್ ಮಾಡುವಾಗ, ಚಲಾವಣೆ ಮಾಡುವಾಗ ಅವ್ರದ್ದೇ ಪೆನ್ ಒಳಗಡೆ ಕೊಡ್ತಾರೆ ಎಲೆಕ್ಷನ್ ಆಫೀಸರ್ಸು. ಆ ಪೆನ್ನಲ್ಲೇ ನೀವು ಮಾರ್ಕ್ ಮಾಡಬೇಕು ನಂಬರ್ 1 ಅಂತಂತ ಹೇಳಿ. ದಯಮಾಡಿ 8ರಿಂದ 4 ಚುನಾವಣೆ ನಡೆಯುತ್ತೆ. ಆ ಸಮಯದಲ್ಲಿ ಎಲ್ಲ ಆಯಾ ಕ್ಷೇತ್ರಗಳ ಏನು ನಿಮ್ಮ ಬೂತ್ ಸೆಂಟರ್ಗಳಿದೆ ಅಲ್ಲಿ ಬಂದು ಆದಷ್ಟು ಬೇಗ ಮಧ್ಯಾಹ್ನದ ಒಳಗಡೆ ನಿಮ್ಮ ಮತ ಚಲಾಯಿಸಿ. ನಮ್ಮ ರಾಜರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ part number 27 Ambedkar college Mallathahalli ring ರೋಡ್ದಲ್ಲಿ ನಡೆಯುತ್ತೆ. ದಯಮಾಡಿ ಎಲ್ಲರೂ ಕೂಡ ಬೇಗ ಬಂದು ನಮ್ಮ ರಾಮೋಜಿಗೌಡರಿಗೆ ನಾನು ಹೇಳಿದ ಪ್ರಕಾರ 1 ಗೆರೆಳೆ ಮುಖಾಂತರ ಸೀರಿಯಲ್ ನಂಬರ್ 2ಗೆ ಮತ ನೀಡಿ ನೀವೆಲ್ಲರೂ ಆಶೀರ್ವದಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇವೆ.